ಅಗಲಿದ ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವರು, ಮಹಾರಾಷ್ಟ್ರದ ಮಾಜಿ ರಾಜ್ಯಪಾಲರೂ ಆಗಿದ್ದ ಎಸ್ ಎಂ ಕೃಷ್ಣರವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ನಾಡಪ್ರಭು ಕೆಂಪೇಗೌಡ ಉತ್ಸವ ಸಮಿತಿಯವರು ಇಂದು ನಗರದ ನಾಗಶೆಟ್ಟಿಹಳ್ಳಿ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿ ಅಂತಿಮ ಗೌರವ ನಮನಗಳನ್ನು ಸಲ್ಲಿಸಿದರು. ಮಾಜಿ ಶಾಸಕ, ಮಾಜಿ ವಿಧಾನ ಪರಿಷತ್ ಸದಸ್ಯರೂ ಆದ doctor Y A Narayanaswamy, B J P ಮಾಜಿ ಉತ್ತರ ಜಿಲ್ಲಾಧ್ಯಕ್ಷರಾದ ಬಿ ನಾರಾಯಣಗೌಡ ಸೇರಿದಂತೆ ಹಲವು ಮುಖಂಡರು, ಎಸ್ ಎಂ ಕೃಷ್ಣ ಅವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಕಂಡ ಅತ್ಯಂತ ಸಜ್ಜನ ರಾಜಕಾರಣಿಗಳು ಆದಂತಹ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು ಆಗಿದ್ದಂತಹ ಶ್ರೀ ಎಸ್ ಎಂ ಕೃಷ್ಣ ಅವರ ನಿಧನದ ವಾರ್ತೆ ನಮಗೆಲ್ರಿಗೂ ದುಃಖ ತಂದಿದೆ. ಅವರ ನಿಧನದ ದುಃಖವನ್ನು ಹಂಚಿಕೊಳ್ಳಕ್ಕೆ ನಾಗಶೆಟ್ಟಿಹಳ್ಳಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬದುಕೆ ಒಂದು ಅಧ್ಯಯನ ಮಾಡುವ ಒಂದು ವಿಶೇಷವಾದ ಸಂದರ್ಭ ನಮ್ಮ ಕಣ್ಮುಂದೆ ಇದೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮೇ ಒಂದನೇ ತಾರೀಕು ಸೋಮನಹಳ್ಳಿಯಲ್ಲಿ ಜನಿಸಿ, ಸೋಮನಹಳ್ಳಿಯಿಂದ ಅಮೆರಿಕದ ಮೆಸಾಚ್ಯೂಸೆಟ್ಸ್ ಯೂನಿವರ್ಸಿಟಿ ತನಕ, ಇಂಗ್ಲೆಂಡಿನ ಹಾರ್ವರ್ಡ್ ಯೂನಿವರ್ಸಿಟಿ ತನಕ ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲೇ ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಅತ್ಯಂತ ಉನ್ನತ ವ್ಯಾಸಂಗವನ್ನು ಮಾಡಿ ವಿದೇಶದಲ್ಲಿ ಓದಿದ ಒಬ್ಬ ಅತ್ಯಂತ ವಿದ್ವಾಂಸ, ವಿದ್ಯಾವಂತ, ಬುದ್ಧಿವಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು ಎಸ್ ಎಂ ಕೃಷ್ಣ ಅವರ ಒಂದು ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಂ ವಿ ರಾಜಶೇಖರನ್ ಬಿಟ್ರೆ ನನಗೆ ನೆಕ್ಸ್ಟ್ ಜ್ಞಾಪಕ ಮ- ಬರೋದು ಡಿ ಬಿ ಚಂದ್ರೇಗೌಡರು ಬಿಟ್ರೆ ನೆಕ್ಸ್ಟ್ ಜ್ಞಾಪಕ ಬರೋದು ಎಸ್ ಎಂ ಕೃಷ್ಣ ಮಾತ್ರ. ಅಂತ ನಾಲ್ಕು ಸದನಗಳಲ್ಲಿ ತಮ್ಮ ವಿದ್ವತ್ತನ್ನು ಪ್ರದರ್ಶನ ಮಾಡಿ ರಾಜಕೀಯಕ್ಕೆ ಹೊಸ ಆಯಾಮವನ್ನು ತಂದುಕೊಟ್ಟವರು ಎಸ್ ಎಂ ಕೃಷ್ಣ ಅವರು. ನಾನು ಎಸ್ ಎಂ ಕೃಷ್ಣ ಅವರನ್ನ ಬಹಳ ಹತ್ತಿರದಿಂದ ನೋಡಿದವನು. ತೊಂಬತ್ತೆರಡು ತೊಂಬತ್ಮೂರನೇ ಇಸ್ವಿಯಲ್ಲಿ ಇನ್ನೇನು ಮುಖ್ಯಮಂತ್ರಿ ಆಗೇ ಹೋದ್ರು ಅಂತೇಳಿ ನಮಗೆಲ್ಲ ಮೆಸೇಜ್ ಬಂತು. ನಾವೆಲ್ಲರೂ ಬೊಕ್ಕೆ ತಗೊಂಡು ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ಗೆ ಹೋದ್ವಿ, ಮೇಲ್ಗಡೆ ಅದು ಕಾನ್ಫರೆನ್ಸ್ ಹಾಲ್ಗೆ. ಡೆಲ್ಲಿಯಿಂದ ಚೀಟಿ ಬಂತು. ಕರುಣಾಕರನ್ ಅನ್ನುವ ಮಾಜಿ ಮುಖ್ಯಮಂತ್ರಿ ಕೇರಳದವರು ಚೀಟಿ ತಗೊಂಡ್ಬಂದ್ರು. ಆ ಚೀಟಿಯಲ್ಲಿ ಎಸ್ ಎಂ ಕೃಷ್ಣ ಹೆಸರಿದೆ ಅಂತ ಹೇಳಿ ಎಲ್ಲರೂ ಖುಷಿಯಾಗಿ ಬೊಕ್ಕೆ ತಗೊಂಡೋಗಿ ಎಲ್ಲ ತುಂಬೋಗಿದ್ರು ವಿಧಾನಸೌಧ.
ಮೋಸ್ಟ್ಲಿ ನಿಮಗೆಲ್ಲ ಶಿವಣ್ಣ ಗೊತ್ತೇ ಅಂದ್ಕೊಂಡಿದ್ದೇನೆ, ಮನೆಗಿದ್ರು. ನಾನು ನಾವು ಹೋಗಿದ್ವಿ ಶಾಸಕಾಂಗ ಪಕ್ಷ ಸಭೆಯಲ್ಲಿ. ಆ ಕರುಣಾಕರನ್ ಅವರು ಚೀಟಿ ಓದಿದ್ರು, ಡೆಲ್ಲಿಯಿಂದ ವೀರಪ್ಪ ಮೊಯ್ಲಿ ಅಂತ ಬಂದ್ಬಿಡ್ತು. ಬೇರೆ ಯಾರಾದರೂ ರಾಜಕಾರಣಿ ಆಗಿದ್ದಿದ್ರೆ ದಾಂಧಲೆ ಎಬ್ಬಿಸಿ ಗಲಾಟೆ ಮಾಡಿ ಗ್ಲಾಸ್ಗಳೆಲ್ಲ ಪುಡಿ ಪುಡಿ ಮಾಡಿ ಬೈದಾಡಿ ಹೊಡೆದಾಡಿ ಆಚೆ ಬರೋರು. ಎಸ್ ಎಂ ಕೃಷ್ಣ ಒಂದು ಮಾತು ಮಾತಾಡಲಿಲ್ಲ. ಅವ್ರ ಮುಖದಲ್ಲಿ ಒಂದು ಚೂರು ಬದಲಾವಣೆ ಆಗ್ಲೇ ಇಲ್ಲ. ಅಷ್ಟೇ ನಿಮ್ಮಳವಾಗಿ ಬಹಳ ಬಹಳ ಯಾವ ರೀತಿ ಮೊದಲಿಂದ ಕೂತ್ಕೊಂಡಿದ್ರೆ ಅದೇ ಒಂದು ಆ- ಆ- ಆ ಮುಖ ಇವತ್ತು ನಾನು ನೋಡ್ದಂಗಿದೆ. ಅಷ್ಟೇ ಫೀಲಿಂಗ್ಸ್ ಇಟ್ಕೊಂಡು ಸುಮ್ಮನೆ ಹಂಗೆ ಕೂತಿದ್ರು. ಬೇರೆ ಎಲ್ಲ ಗಲಾಟೆ ಮಾಡಿದ್ರು, ಆಚೆ ಬಂದ್ಬಿಟ್ರು. ವೀರಪ್ಪ ಮೊಯ್ಲಿ ಸಿ ಎಂ ಆದ್ಮೇಲೆ ಇವರಿಗೆ ಡೆಪ್ಟಿ ಸಿ ಎಂ ಒಪ್ಕೊಂಡ್ರು.
ವ್ಯಕ್ತಿಗಳು ಬರ್ತಾರೆ, ಕೆಲವು ಎಷ್ಟೋ ನಮ್ಮ ಕರ್ನಾಟಕ ಸಾಕಷ್ಟು ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ. ಇದನ್ನ ಮುಖ್ಯಮಂತ್ರಿಗಳು ಬರ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ ಅದನ್ನ. ಆದ್ರೆ ಕೆಲವರು ಮಾತ್ರ ನಮ್ಮ ಮನಸ್ಸಲ್ಲಿ ನೀವು ಉಳಿದೋಗ್ಬಿಡ್ತಾರೆ. ಅದನ್ನ ಯಾಕೆ ಉಳಿದೋಗ್ತಾರೆ? ಅವರು ಮಾಡಿದ ಕಾರ್ಯ, ಅವರು ಅಧಿಕಾರದಲ್ಲಿದ್ದಾಗ ಅವರು ಮಾಡಿದ ಕಾರ್ಯ ಜನಗಳಿಗೆ ನೆನಪಿರುತ್ತೆ. ಅದನ್ನ ಅದನ್ನ ಅಧಿಕಾರ ಇರೋರ್ಗೆ ಮಾತ್ರ ಸರಿಯಾಗಿ ಮಾಡದೆ ಕಾಲ ಕಳೆದು ಹೋದ್ರೆ ಅವ್ರನ್ನ ಯಾರು ನೆನೆಸ್ಕೊಳ್ಳೋದಿಲ್ಲ. ಕರ್ನಾಟಕ ಕಂಡ ಅತಿ ಉತ್ತಮ, ಅತಿ ಮುಖ್ಯ ಆ ಮ- ಮಂತ್ರಿಗಳಲ್ಲಿ, ಒಳ್ಳೆಯ ಮುಖ್ಯಮಂತ್ರಿಗಳಲ್ಲಿ, ಸುಸಂಸ್ಕೃತ ಮುಖ್ಯಮಂತ್ರಿಗಳಲ್ಲಿ ಇವರು ಒಬ್ಬರು ಅಂತ ಹೇಳ್ಬೇಕು. ಅವರು ಯಾವುದೇ ಪಕ್ಷದಲ್ಲಿರ್ಲಿ, ಅವರು ಅಜಾತ ಶತ್ರು. ಯಾಕೆ ಅಜಾತ ಶತ್ರು?